ಇನ್ನೂ ಸ್ನಾನ ಮಾಡಿಲ್ಲ. He has not taken a shower. ಅವನು ಸ್ನಾನ ಮಾಡಿ, ಸಿ, ಅವನು ಸ್ನಾನ ಮಾಡ್ದ, ಅವನು ಸ್ನಾನ ಮಾಡಿದ, ಮಾಡ್ದ ಅಂತ ಹೇಳಕ್ಕೇನು? He took a shower. ಅವನು ಸ್ನಾನ ಮಾಡಿದಾನೆ. ಏನಿದ್ರ ಡಿಫರೆನ್ಸ್? ಅವನು ಸ್ನಾನ ಮಾಡ್ದ, ಅವನು ಸ್ನಾನ ಮಾಡಿದಾನೆ, ಏನ್ ಡಿಫರೆನ್ಸ್ ಕನ್ನಡದಲ್ಲಿ ಹೇಳ್ಬೋದಾ? ನಮಗೆ ಹೇಳಕ್ಕೂ ಕಷ್ಟ ಆಗುತ್ತೆ, ಬಟ್ ನಾವು ಕರೆಕ್ಟಾಗಿ ಯೂಸ್ ಮಾಡ್ತೀವಿ ತಾನೆ. ಅವನು ಸ್ನಾನ ಮಾಡಿದಾನೆ, ಅವನು ಇನ್ನು ಸ್ನಾನ ಮಾಡೋದೇನು ಬೇಡ. ಅವನು ಸ್ನಾನ ಮಾಡ್ದ, ಅವನು ಸ್ನಾನ ಮಾಡೋದು ಬೇಡ, ಎರಡು ಒಂದೇ ಅಂತ ಅನ್ಸುತ್ತೆ, right? So he has not taken a shower. ಅವನು ಸ್ನಾನ ಮಾಡಿಲ್ಲ, ಮಾಡಲಿಲ್ಲ ಅಲ್ಲ, ಮಾಡಿಲ್ಲ. He has not taken a shower. ಅವನು ಸ್ನಾನ ಮಾಡಿಲ್ಲ. We have not started the class. ನಾವು ಕ್ಲಾಸ್ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡ್ತೀವಿ. ನಾವು ಕ್ಲಾಸ್ ಸ್ಟಾರ್ಟ್ ಮಾಡಲಿಲ್ಲ. We did not start the class. ಎರಡು ಬೇರೆ ಬೇರೆ ಸೆಂಟೆನ್ಸ್, ಎರಡು ಬೇರೆ ಬೇರೆ ಟೈಮಲ್ಲಿ ಹೇಳುವಂಥದ್ದು. I hope you got it. Okay, yes. ಈಗ ಪಾಸಿಟಿವ್ ಮತ್ತು ನೆಗೆಟಿವ್ ಗೊತ್ತಾಯ್ತಲ್ಲ ಒಂದಷ್ಟು, ಏನೋ twenty five more than twenty five examples ಇದೆ. You can go through the examples. ನಾವು ಈಗ ನೋಡಿ, ಇದನ್ನ ನಾವು ಇನ್ ಯಾವ್ಯಾವ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ವೇರಿಯೇಷನ್ಸ್ ಅಲ್ಲಿ ಯೂಸ್ ಮಾಡ್ಬೋದು. ಆಲ್ರೆಡಿ, ಆಲ್ರೆಡಿ ಅಂತ ಯೂಸ್ ಮಾಡಿಕೊಂಡು ಈ ಸೆಂಟೆನ್ಸ್ ಯೂಸ್ ಮಾಡೋದನ್ನ ನೋಡಿ. ಆಲ್ರೆಡಿ ಎಲ್ಲಿ ಯೂಸ್ ಮಾಡ್ತೀವಿ? Examples. I have already finished my homework. I have already finished my homework. See, already ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಆಲ್ರೆಡಿ ಅಂದ್ರೆ ಆಗಲೇ, ನಾನು ಆಗಲೇ ಅದನ್ನು ಕಂಪ್ಲೀಟ್ ಮಾಡಾಯ್ತು ಅಂತ ಹೇಳಬೇಕಾದ್ರೆ I have already I have already finished my work. Finished. I have already finished my work. I already have finished ಅಂತಾನು ಹೇಳಕ್ಕಾಗಲ್ಲ. I have already finished my work ಅಂದ್ರೆ it is done even before you asked. ನೀನ್ ಕೇಳೋದಕ್ಕಿಂತ ಮುಂಚೆನೇ ಅದು ಆಗೋಗಿದೆ. ಅಂದ್ರೆ ಆಗ್ಲೇ ನಾನು, ಆಗಲೇ ಅಂದ್ರೆ ಅದು ಕಂಪ್ಲೀಟ್ ಆಗೋಗಿದೆ already. I have already finished my work, homework. Again, she has already eaten lunch. She has already eaten lunch. ಅವಳಾಗ್ಲೇ ಊಟ ಮಾಡಿದಾಳೆ, ಅವಳಾಗ್ಲೇ ಊಟ ಮಾಡಿದಾಳೆ, ಮತ್ತೊಂದ್ಸಲ ತಿನ್ಸ್ಬೇಡಿ ಅವಳಿಗೆ. She has already eaten lunch. Okay, they have already left the house. ಅವರಾಗ್ಲೇ ಮನೆ ಬಿಟ್ಟಿದ್ದಾರೆ. ಸಿ, ಇಲ್ಲೂ ನೀವು ಕರೆಕ್ಟ್ ಆಗಿರ್ಬೇಕು. ಇಲ್ಲಿ ಬಿಟ್ಟಿದ್ದಾರೆ, ಬಿಟ್ಟಿದ್ದಾರೆ. ಬಿಟ್ರು ಅಲ್ಲ, ಬಿಟ್ರು is wrong. ಆಗ್ಲೇ ಅವ್ರು ಆಗ್ಲೇ ಮನೆ ಬಿಟ್ರು ಅಂತ ಹೇಳ್ತೀವಿ, ಬಟ್ ಅವ್ರು ಆಗ್ಲೇ ಮನೆ ಬಿಟ್ಟಿದ್ದಾರೆ. Okay, so she has already eaten lunch. ತಿಂದಿದ್ದಾಳೆ. ತಿಂದಳು ಅಲ್ಲ, ತಿಂದಳು is wrong. ತಿಂದಿದ್ದಾಳೆ, ಅವಳಾಗ್ಲೇ ಲಂಚ್ ತಿಂದಿದ್ದಾಳೆ. He has already seen that movie. ಅವನಾಗ್ಲೇ ಆ ಸಿನಿಮಾನ ನೋಡಿದ್ದಾನೆ. ಅವನಾಗ್ಲೇ ಆ ಸಿನಿಮಾನ ನೋಡ್ದ ಅನ್ನೋದಕ್ಕೂ ಅವನಾಗ್ಲೇ ಆ ಸಿನಿಮಾನ ನೋಡಿದಾನೆ ಅನ್ನೋದಕ್ಕೂ ಏನು ವ್ಯತ್ಯಾಸ ಇದೆ? ಅದೇ ವ್ಯತ್ಯಾಸ ಇಲ್ಲೂ. We have already cleaned the room. ನಾವಾಗ್ಲೇ room clean ಮಾಡಾಗಿದೆ, ಮಾಡಿದ್ದೀವಿ ಮಾಡಿದ್ದೀವಿ. So we have already cleaned the room. ನಾವಾಗ್ಲೇ ರೂಮ್ನ ಕ್ಲೀನ್ ಮಾಡಿದ್ದೀವಿ. ಇದನ್ನ ಇನ್ನೊಂದ್ ತರ ಹೇಳ್ಬೇಕಾದ್ರೆ, ನಾವು ಆಗಲೇ ರೂಮ್ ಕ್ಲೀನ್ ಮಾಡಿದ್ವಿ ಮಾಡಿದ್ವಿ. We already clean the room ಅಲ್ಲ, we already we have already clean the room or we clean the room. ನಾವು ರೂಮ್ ಕ್ಲೀನ್ ಮಾಡಿದ್ವಿ, we clean the room. ನಾವು ಆಲ್ರೆಡಿ ರೂಮ್ ಕ್ಲೀನ್ ಮಾಡಿದೀವಿ, we have already clean the room. Hope you got that, right? Okay, next already ಆದ್ಮೇಲೆ ನೋಡಿ ಯೆಟ್. ಯೆಟ್ ಅಂತ ಹೇಳಿದ್ನಲ್ಲ ನಾನು. ಯೆಟ್ ಯೆಟ್ ಅಂದ್ರೆ ಇನ್ನು. Use in negative sentences and questions. Okay, ನೋಡೋಣ ಯೆಟ್ ಎಲ್ಲಿ ಯೂಸ್ ಮಾಡ್ತೀವಿ. ನಾನು ಆವಾಗಲೇ ಹೇಳಿದ್ನಲ್ಲ, I haven't finished my haven't negative positive ಅಲ್ಲಿ ಯೆಟ್ ಯೂಸ್ ಮಾಡ್ತೀವಿ, ನೆಗೆಟಿವ್ ಅಲ್ಲಿ ತಗೊಳ್ಳೋಣ first. I haven't finished my work yet. I haven't finished my work yet ಅಂದ್ರೆ ಇಲ್ಲಿ ಯೆಟ್ ಯೂಸ್ ಮಾಡದೇ ಇದ್ರೂ ಮೀನಿಂಗ್ ಅದೇನೇ ಇರುತ್ತೆ. I haven't finished my work, ನಾನು ನನ್ನ ಕೆಲಸ ಮುಗಿಸಿಲ್ಲ. I haven't finished my work yet, ನಾನು ಇನ್ನೂ ನನ್ನ ಕೆಲಸ ಮುಗಿಸಿಲ್ಲ. ಇನ್ನೂ ಅನ್ಬೇಕಾದ್ರೆ ಯೆಟ್. ಯೆಟ್ಗೆ ಬೇರೆ ಮೀನಿಂಗು ಇದೆ, ಬಟ್ ಇಲ್ಲಿ ಯೆಟ್ ಅಂದ್ರೆ ಇನ್ನೂ. You know, I haven't finished my work yet, but I will finish it soon. ನಾನು ಬೇಗನೆ ಮುಗಿಸ್ತೀನಿ. Have you eaten lunch yet? ಇಲ್ಲೂ ಲಂಚ್ ಯೆಟ್ ಅಂತ ಯೂಸ್ ಮಾಡ್ತೀವಿ. Have you eaten lunch yet? See, positive ಅಲ್ಲ ಅಂದ್ರೂ ನೆಗೆಟಿವ್ ಸಾರಿ ಪಾಸಿಟಿವ್ ಕ್ವೆಶ್ಚನ್ ಅಲ್ಲಿ ಯೆಟ್ ಯೂಸ್ ಮಾಡ್ತೀವಿ. Have you eaten lunch yet? ನೀವು ಇಲ್ಲಿ ಇನ್ನೂ ಯಾಕೆ ಬೇಕು ಅಂತ ಕೇಳ್ತೀರಾ? ಕನ್ನಡದಲ್ಲಿ ಅದು ಬಳಸಲ್ಲ ನಾವು, ಇಂಗ್ಲಿಷ್ ಅಲ್ಲಿ ಬಳಸ್ತಾರೆ ಅದನ್ನ. Have you eaten lunch yet ಅಂದ್ರೆ ನೀವು ಯೆಟ್ ಯೂಸ್ ಮಾಡದಿದ್ರು okay. Have you eaten lunch? ನೀನು ಲಂಚ್ ತಿಂದಿದ್ದೀರಾ? Have you eaten lunch yet? ಇನ್ನು ಈ ಸಮಯದವರೆಗೂ ನೀವು ತಿಂಡಿ ಏನಾದರೂ ತಿಂದಿದ್ದೀರಾ, ಊಟ ಏನಾದರೂ ಮಾಡಿದ್ದೀರಾ ಅಂತ ಅರ್ಥ. ಓಕೆ, ಸೊ ಯೆಟ್ ನ ಇಲ್ಲಿ ಇಂಗ್ಲಿಷ್ ಅಲ್ಲಿ ಯೂಸ್ ಮಾಡ್ತೀವಿ, ಬಟ್ ಕನ್ನಡದಲ್ಲಿ ಅದು ಅಷ್ಟು ಸೂಟ್ ಆಗಲ್ಲ. ನೀವಿನ್ನೂ ತಿಂಡಿ ನೀವಿನ್ನೂ ಊಟ ಮಾಡಿದ್ರಾ ಅಂತ ಬರಲ್ಲ, ಬಟ್ ಇಂಗ್ಲಿಷ್ ಅಲ್ಲಿ ಅದು it's it's grammatically correct.
Okay, I haven't finished, I have finished. Okay, so ಇದನ್ನ ನೆಕ್ಸ್ಟ್ ಇನ್ನೇನು ಬಳಸ್ತೀವಿ? ಹಾ, ಇಲ್ಲಿ ನೋಡಿ, she hasn't called me yet. She hasn't called me yet. ಅವಳು ಇನ್ನೂ ನನಗೆ ಕಾಲ್ ಮಾಡಿಲ್ಲ, ಮಾಡ್ಲಿಲ್ಲ ಅಲ್ಲ, ಇನ್ನೂ ನನಗೆ ಕಾಲ್ ಮಾಡಿಲ್ಲ. I am waiting for the call. She hasn't called me yet. Has he left? ಅವನು ಬಿಟ್ನಾ, ಅವನು ಹೊರಟು ಹೋದ್ನಾ? Has he left yet? ಇಂಗ್ಲಿಷಲ್ಲಿ ಯೆಟ್ ಇದೆ, ಕನ್ನಡದ ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅವನು ಅವನು ಹೊರಟು ಹೋದ್ನಾ ಇನ್ನೂ, ಯಾಕೆ ಇನ್ನೂ ಯಾಕಿದೆ? ಅದು ಕನ್ನಡ ಇಂಗ್ಲಿಷಲ್ಲಿದೆ, ಕನ್ನಡದಲ್ಲಿ ನಾವು ಯೂಸ್ ಮಾಡಲ್ಲ. ಹ್ಯಾಸ್ he left yet ಅಂದ್ರೆ ಇಷ್ಟೊತ್ತಿದ್ದ, ಇಷ್ಟೊತ್ತಿಂದ ಅವನು ಬಿಟ್ಟಿದಾನ ಅಥವಾ ಆ ಮೀನಿಂಗ್ ಬರುತ್ತೆ. They haven't arrived yet. They haven't arrived yet. ಅವರು ಇನ್ನೂ ಬಂದಿಲ್ಲ. ಅರೈವ್ಡ್ ಅಂದ್ರೆ ಬರುವುದು, ಆಗಮಿಸುವುದು ಅಂತಾಗುತ್ತೆ. They haven't arrived yet. ಅವರು ಇನ್ನೂ ಬಂದಿಲ್ಲ. ಓಕೆ, ನೆಕ್ಸ್ಟ್ ಜಸ್ಟ್ ಯೂಸ್ ಮಾಡ್ತೀವಿ ನೋಡಿ. Something happen short time ago. ನೀವು ಜಸ್ಟ್ ಯೂಸ್ ಮಾಡ್ಬೋದು. ಆಲ್ರೆಡಿ, ಆಲ್ರೆಡಿ ಏನಕ್ಕೆ ಯೂಸ್ ಮಾಡ್ತೀವಿ? ಆಗಲೇ. ಜಸ್ಟ್ ಅಂದ್ರೆ ಈಗಷ್ಟೇ. So I have just finished my meal. I have just finished my meal. ನಾನು ಈಗಷ್ಟೇ ನನ್ನ ಊಟವನ್ನು ಮುಗಿಸಿದೆ, ಸಾರಿ ಮುಗಿಸಿದ್ದೀನಿ, ಊಟ ಮಾಡಿ ಮುಗಿಸಿದ್ದೀನಿ ಅಂತ ಅರ್ಥ. So I have just finished my work. Work, meal, anything. I have just finished my work. ಈಗಷ್ಟೇ ನಾನು ಕೆಲಸ ಮುಗಿಸಿದ್ದೀನಿ, ಈಗಷ್ಟೇ ನಾನು ಊಟ ಮಾಡಿ ಮುಗಿಸಿದ್ದೀನಿ. Okay, very recently, a few minutes ago, just. She has just come home. She has just come home. ಅವಳು ಈಗಷ್ಟೇ ಮನೆಗೆ ಬಂದಿದ್ದಾಳೆ. ಈಗಷ್ಟೇ, ಆಲ್ರೆಡಿ, ಆಗಲೇ, ಈಗಷ್ಟೇ, ಜಸ್ಟ್. ಜಸ್ಟ್ ಅನ್ನೋದಕ್ಕೆ ಬೇರೆ ಮೀನಿಂಗು ಇದೆ, ಬಟ್ ಈ ಸಿಚುವೇಶನ್ ಅಲ್ಲಿ ಜಸ್ಟ್ ಅಂದ್ರೆ ಈಗಷ್ಟೇ. He has just left the office. He has just left the office. ಅವನು ಈಗಷ್ಟೇ ಆಫೀಸನ್ನ ಬಿಟ್ಟ. ಅವನು ಈಗಷ್ಟೇ ಆಫೀಸನ್ನ ಬಿಟ್ಟ. ಓಕೆ, ಸೊ ಇಲ್ಲಿ ನೋಡಿ, just come, has just left, started, okay, finished, ಇದೆಲ್ಲ ಅದೇ ಕರೆಕ್ಟ್ ಆಗಿ ಅದೇ ಪೊಸಿಷನ್ ಅಲ್ಲಿ ಇರಬೇಕು, ರೈಟ್? ಆಮೇಲೆ ಎವರ್, ಹಾ, this is very important. Ever, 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 never ಅಂತ ಯೂಸ್ ಮಾಡ್ತೀವಿ. At any time in your life. Okay, so ever use ಮಾಡಿ ಕ್ವೆಶ್ಚನ್ ಹೇಗೆ ಯೂಸ್ ಮಾಡೋದು? Have you ever been to London? Have you ever been to London? Have you ever been to London? ಇಲ್ಲಿ ಬಿನ್ ಯಾಕೆ ಅಂದ್ರೆ been is the you know V three form of be. ಬಿದು V three form been. Okay, be.
ಬಿ ಅಂದ್ರೆ ಇರುವುದು. ಇಲ್ಲಿ ಬಿನ್ ಯಾಕೆ ಯೂಸ್ ಮಾಡ್ತೀವಿ, ಗಾನ್ ಯಾಕೆ ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ, have you gone to London ಅಂತ ಕೇಳ್ಬೋದು, ಬಟ್ ಬಿನ್ ಅಂದ್ರೆ ಹೋಗಿ ಬರುವುದು, ಹೋಗಿ ವಾಪಸ್ ಬರುವುದು. ಇದರ ಅರ್ಥ ಒಂದು ಸ್ಥಳಕ್ಕೆ ನಾವು ಹೋಗಿ ಬರೋದಾದ್ರೆ have you been to London ಅಂತ ಕೇಳ್ತೀವಿ ಹೊರತು have you gone to London ಅಲ್ಲ. Have you gone to London ಅಂತ ಕೇಳಲ್ಲ, have you been to London ಅಂದ್ರೆ ಲಂಡನ್ಗೆ ನೀನು ಹೋಗಿ ಬಂದಿದ್ಯಾ ಅಂತ ಅರ್ಥ. Okay, so have you have you been to London, ಅದರಲ್ಲಿ ನಾವು ಎವರ್ ಸೇರಿಸ್ತೀವಿ, ಎವರ್. ಸೊ ಎವರ್ ಹಾಕದೇ ಇದ್ರೆ have you been to London, ನೀನು ಲಂಡನ್ಗೆ ಹೋಗಿದೀಯಾ, ಲಂಡನ್ಗೆ ವಿಸಿಟ್ ಕೊಟ್ಟಿದ್ಯಾ, ಲಂಡನ್ ಭೇಟಿ ಕೊಟ್ಟಿದ್ಯಾ, ಲಂಡನ್ಗೆ ಹೋಗಿದ್ಯಾ. ಎವರ್ ಹಾಕಿದಾಗ ಏನಾಗುತ್ತೆ, have you ever, ನೀನು ಎಂದಾದರೂ, ಎವರ್ ಅಂದ್ರೆ ಎಂದಾದರೂ, ನೀನು ಎಂದಾದರೂ, ನೀನು ಯಾವಾಗ್ಲಾದ್ರೂ, ನೀನು ಯಾವತ್ತಾದ್ರೂ, at any point of time in your life time, ನೀನು ಯಾವತ್ತಾದ್ರೂ ಲೈಫಲ್ಲಿ ಯಾವತ್ತಾದ್ರೂ ಲಂಡನ್ಗೆ ಹೋಗಿದ್ಯಾ, ನೀನು ಎಂದಾದ್ರೂ ಲಂಡನ್ಗೆ ಹೋಗಿದ್ಯಾ, ನೀನು ಯಾವತ್ತಾದ್ರೂ ಲಂಡನ್ಗೆ ಹೋಗಿದ್ಯಾ, have you ever been to London? So at any point in your life, ever, ever. Okay, has she, so have you, has she. Question ಅಲ್ಲಿ ನೋ she has ಇರೋದು ಹ್ಯಾಸ್ she ಆಗುತ್ತೆ, right? Has she ever tried sushi? Has she ever tried, ever tried, ever been sushi. Sushi is a food, ಅದೊಂದು ಫುಡ್ ಅದು, okay, Japanese food if I am not wrong. Has she ever tried, tried ಅಂದ್ರೆ ಟ್ರೈ ಮಾಡಿ ನೋಡಿದೀರಾ ಆ ಸುಶಿ ತಿನ್ಲಿಕ್ಕೆ. ಟ್ರೈ ಅಂದ್ರೆ ಸಿ ಪ್ರಯತ್ನ ಅಂತ ಬರುತ್ತೆ, ಬಟ್ ಫುಡ್ ವಿಷಯದಲ್ಲಿ ಅದನ್ನ ಟೇಸ್ಟ್ ಮಾಡಿ ನೋಡಿದೀರಾ, ತಿಂದು ನೋಡಿದೀರಾ ಅಂತ ಅರ್ಥ. Okay, has she ever tried sushi? ಅವಳು ಯಾವತ್ತಾದ್ರೂ ಸುಶಿ ಟ್ರೈ ಮಾಡಿದಾಳ ಅಂದ್ರೆ ಸುಶಿನ ತಿನ್ಲಿಕ್ಕೆ ಟೇಸ್ಟ್ ಮಾಡಿ ನೋಡಿದಾಳ, ತಿಂದಿದಾಳ ಅಂತ ಅರ್ಥ. Have they, I you we ದೇಗೆ have ಬರುತ್ತೆ, ಹಿ ಶಿ ಇಟ್ಗೆ ಹ್ಯಾಸ್ ಬರುತ್ತೆ, ಈವನ್ ಇನ್ ಕ್ವೆಶನ್ಸ್. ಕ್ವೆಶನ್ ಅಲ್ಲಿ ಹ್ಯಾಸ್ ಆ ಕಡೆ ಹೋಗುತ್ತೆ ಅಷ್ಟೇ, ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ. Have they ever met a celebrity? Have they ever met a celebrity? ಅವ್ರು ಎಂದಾದ್ರೂ ಯಾವ್ದಾದ್ರೂ ಒಂದು ಸೆಲೆಬ್ರಿಟಿನ, ಯಾವ್ದಾದ್ರೂ ಅಲ್ಲ ಒಂದು, ಅವರು ಎಂದಾದ್ರೂ ಒಬ್ಬ ಸೆಲೆಬ್ರಿಟಿನ ಭೇಟಿಯಾಗಿದ್ದಾರಾ? ಭೇಟಿ ಆದ್ರಾ ಅಲ್ಲ, ಭೇಟಿಯಾಗಿದ್ದಾರಾ? ಸೆಲೆಬ್ರಿಟಿ, ಸೆಲೆಬ್ರಿಟಿ ಅಂದ್ರೆ ಗೊತ್ತಲ್ಲ ನಿಮಗೆ, ಪ್ರಸಿದ್ಧರಾದವರು. Have you ever seen snow? Have you ever seen snow? Snow ಅಂದ್ರೆ ಮಂಜು. ನೀನ್ ಯಾವತ್ತಾದ್ರೂ ಮಂಜನ್ನ ನೋಡಿದ್ಯಾ? Snow. Have you ever seen snow? ಹಾಗೆ has he ever, has he ever played guitar? Has he ever played guitar? ಅವನು ಎಂದಾದ್ರೂ ಗಿಟಾರ್ ನುಡಿಸಿದಾನ? Got it? So ಇಲ್ಲಿ she has becomes has she, I have becomes have I, you have becomes have you. ಅದರಲ್ಲಿ ಎವರ್ ಸೇರಿಸಿದಾಗ ಎಂದಾದ್ರೂ, ಯಾವತ್ತಾದ್ರೂ. ಯಾ, ಓಕೆ. ಸೊ ಇದರದ್ದು ನೆಗೆಟಿವ್ ನೋಡಿ, ನೆವರ್.
Right, so break ಆದ್ಮೇಲೆ ಕಂಟಿನ್ಯೂ ಮಾಡೋಣ. ಸೊ ಇನ್ನು ನೆವರ್ ಯೂಸ್ ಮಾಡಿದ್ರೆ ಏನು? ನೆವರ್ ಅಂದ್ರೆ ಯಾವತ್ತು, ನೆಗೆಟಿವ್. ಓಕೆ, ಸೊ ಅದಾದ್ಮೇಲೆ ನಾವು will see, ಹಾ ಇದರಲ್ಲಿ ಕ್ವೆಶನ್ಸ್ ಇದೆ, ಕ್ವೆಶನ್ಸ್ ಆಮೇಲೆ ನೋಡೋಣ. Okay, see after the break. So ನಾನು ಮೊದಲು